ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾನು ಚಿಲ್ಕವರೆ ಬೇಳೆದು ಹುಳಿ ಮಾಡ್ತಾಯಿದ್ದೀನಿ. ಹುಳಿನೂ ಅನ್ಬೋದು, ಸಾಂಬಾರು ಅನ್ಬೋದು. ನಾನು ಸ್ವಲ್ಪ ಗಟ್ಟಿಯಾಗಿ ಫ್ರೆಂಡ್ಸ್ ಹುಳಿ ಮಾಡ್ತಾಯಿದ್ದೀನಿ. ಫಸ್ಟು ಫ್ರೆಂಡ್ಸ್ ಆಯಿಲ್ ಹಾಕೊಳ್ಳೋಣ ಬನ್ನಿ. ಆಯಿಲ್ ಹಾಕಿದ್ದೀನಿ ಫ್ರೆಂಡ್ಸ್. ನನಗೀಗ ನಂದು ಕೆಮ್ಮು ಫುಲ್ಲು ಹುಷಾರಾಗಿದೆ. ಸ್ವಲ್ಪ ಗಂಟ್ಲು ಸ್ವಲ್ಪ ಸ್ವಲ್ಪ ಕೆರೆಯೋ ಥರ ಆಗುತ್ತೆ ಗೊತ್ತಾ, ಒಂಥರ ನವೆ ಆಗೋ ಥರ, ಆ ಥರ. ಅದಕ್ಕೆ ಫ್ರೆಂಡ್ಸ್ ನಾನು ಟ್ಯಾಬ್ಲೆಟ್ ತಂದಿದ್ದೀನಿ. ಫ್ರೆಂಡ್ಸ್, ನಾನು ಬೆಳಗ್ಗೆ ಪಲಾವ್ ಮಾಡಿದ್ದೆ, ಅದನ್ನು ವೀಡಿಯೋ ಹಾಕಿದ್ದೀನಿ. ಯಾರಾದರೂ ನನ್ನ ವೀಡಿಯೋನ ನೋಡಲಿಲ್ಲ ಅಂದರೆ ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಹೋಗಿ ಅಲ್ಲಿ ನೋಡಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾಯಿತು ನೋಡಿ. ಸಾಸಿವೆ, ಆಮೇಲೆ ಫ್ರೆಂಡ್ಸ್ ಜೀರಿಗೆ, ಈರುಳ್ಳಿ, ಕರಿಬೇವು ಸೊಪ್ಪು. ಅದೊಂದು ಸ್ವಲ್ಪ ಬೆಂದರೆ ಸಾಕು. ಅದಾದಮೇಲೆ ಫ್ರೆಂಡ್ಸ್ ಟೊಮೊಟೊ, ಎಣ್ಣೆ ಕಾದಿತ್ತಲ್ಲ ಫ್ರೆಂಡ್ಸ್, ಒಬ್ಬೊಬ್ಬರು ಒಂದೊಂದು ರೀತಿ ಈ ಸಾಂಬಾರನ್ನ ಮಾಡ್ತಾರೆ. ನಾನು ಫ್ರೆಂಡ್ಸ್ ಇವತ್ತು ಚಿಲುಕ್ಸಿರ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ಚಿಲುಕ್ಸಿಟ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾನೀಗ ಫ್ರೆಂಡ್ಸ್ ಇದನ್ನು ಮಾಡ್ತಾಯಿರೋದು ರೊಟ್ಟಿಗೂ ಆಗಬೇಕು, ರೈಸ್ಗೂ ಆಗಬೇಕು, ಆ ಥರ ಒಂದೇ ಥರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ನಮ್ಮ ಕಡೆ ಇದನ್ನು ಚಿಲ್ಕವರೆ ಬೇಳೆ ಸಾಂಬಾರು ಖಾರ ಕಲಸಿ ಒಗ್ಗರಣೆಗೆ ಹಾಕೋದು ಅಂತೀವಿ ಫ್ರೆಂಡ್ಸ್. ಖಾರ ಕಲಸಿ ಒಗ್ಗರಣೆ ಹಾಕೋದು ಅಂದರೆ ಏನಿಲ್ಲ, ಆ ಕಾಳಿಗೆ ನೋಡಿ ಈ ಥರ ಇದನ್ನು ಹಾಕೊಳ್ಳೋದು. ಕಾಣಿಸ್ತಾ ಇದೆಯಾ ಚಿಲ್ಕವರೆ ಬೇಳೆ? ಇದಕ್ಕೆ ಎಷ್ಟು ನೀರು ಬೇಕು ಫ್ರೆಂಡ್ಸ್, ನಿಮಗೆ ಎಷ್ಟು ಗಟ್ಟಿ ಬೇಕು ಆ ಥರ ಹಾಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಾನು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಇದು ಒಂದೇ ವಿಷಲ್ ಸಾಕು. ಇದಕ್ಕೆ ನಾನು ಏನೇನು ರುಬ್ಕೊಂಡಿದ್ದೀನಿ ಅಂತ ಆ ಮಸಾಲೆನ ಹಾಕ್ತೀನಿ. ಬನ್ನಿ, ಆ ಮಸಾಲೆನ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾನು ಎಷ್ಟೋ ಸಲ ಈ ಮಸಾಲೆನ ಹಾಕುವಾಗ ನಿಮಗೆ ತೋರಿಸಿದ್ದೀನಿ. ನಾನು ಇದಕ್ಕೆ ಫ್ರೆಂಡ್ಸ್ ಈರುಳ್ಳಿ, ಬೆಳ್ಳುಳ್ಳಿ, ಒಂದು 4 ಕಡಲೆ ಬೀಜ, ಕಡಲೆ, ಎಳ್ಳು, ತೆಂಗಿನಕಾಯಿ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ನೋಡಿ ಫ್ರೆಂಡ್ಸ್ ಹಾಕಿ ರುಬ್ಕೊಂಡಿದ್ದೀನಿ. ನಾನು ಯಾವಾಗಲೂ ಮಸಾಲೆ ಸಾರಿಗೆ ಈ ಥರನೇ ಹಾಕೊಳ್ಳೋದು. ಒಬ್ಬೊಬ್ಬರು ಒಂದೊಂದು ರೀತಿ ಹಾಕೋತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರಾದರೂ ಇದೇ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನನಗೆ ಇನ್ನೊಂದು ಖುಷಿ ವಿಷಯ ಏನು ಅಂದರೆ, ಇನ್ನೊಂದು ಪಾರ್ಟಿ 50 ಇಲ್ಲಾಂದರೆ ಒಂದು 40 ಆದರೆ ಫ್ರೆಂಡ್ಸ್ ನಂದು 1000K, 1000 subscriber ಆಗ್ತಾರೆ ಫ್ರೆಂಡ್ಸ್. ಯಾಕಂದರೆ ಯಾರ್ಯಾರು ನನ್ನ ವೀಡಿಯೋ ನೋಡಿದ್ದೀರಿ ಅವರೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಆಮೇಲೆ ಫ್ರೆಂಡ್ಸ್ ಅದು ಹಾಕಿದ್ನ ನೋಡಿ ಫ್ರೆಂಡ್ಸ್, ಅರಿಶಿನ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು ಫ್ರೆಂಡ್ಸ್. ನೋಡಿ ಇಷ್ಟೇ ಗಟ್ಟಿ ಕಾಣಿಸ್ತಾ ಇದೆಯಾ? ಇದು ಬೆಂದು ಮಾಮೂಲಿ ಮೀಡಿಯಮ್ ಆಗುತ್ತೆ ಫ್ರೆಂಡ್ಸ್. ಯಾವಾಗಲೇ ಆಗಲಿ ನೀವು ಈ ಥರ ಕಾಳನ್ನ ಚಿಲುಕ್ಸಿರೋದನ್ನು ಒಂದೇ ವಿಷಲ್ ಕೂಗಿಸಿ, ಜಾಸ್ತಿ ಕೂಗಿಸ್ಬೇಡಿ. ಯಾಕೆ ಗೊತ್ತಾ? ಅದು ಆಲ್ರೆಡಿ ನೆಂದಿರುತ್ತೆ. ನನಗೆ ಫ್ರೆಂಡ್ಸ್ ಈ ಸಾಂಬಾರು ಇಷ್ಟ ಆದರೆ ನನಗೆ ಆ ಕಾಳನ್ನ ಚಿಲುಕ್ಸೋಕ್ಕೆ ಟೈಮಿಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ಯಾವುದೇ ಅಡುಗೆಗಾಗಲಿ ಸಾಲ್ಟನ್ನ ಸ್ವಲ್ಪ ಕಮ್ಮಿನೇ ಹಾಕಬೇಕು. ಯಾಕೆ ಗೊತ್ತಾ? ಆಮೇಲೆ ಬೇಕಾದರೂ ಸಾಲ್ಟನ್ನ ಸೇರಿಸ್ಕೋಬೋದು. ಅದಾದಮೇಲೆ ಫ್ರೆಂಡ್ಸ್ ನೋಡಿ, ನಾನು ಸ್ವಲ್ಪ ಹಿಂಗೆ ಹಾಕ್ತೀನಿ ಎಲ್ಲ ಅಡುಗೆಗೂ, ನೆನಪಿದ್ದರೆ ಹಿಂಗೆ ಹಾಕ್ತೀನಿ. ಮತ್ತು ಬೆಲ್ಲನೂ ಹಾಕ್ತೀನಿ. ಒಂದು ಸ್ಪೂನ್ ಬೆಲ್ಲ ಅಂತೂ ನಾನು ಮಿಸ್ಸೇ ಮಾಡಲ್ಲ. ನೋಡಿ ಫ್ರೆಂಡ್ಸ್, ಒಂದೇ ಒಂದು ಸ್ಪೂನು, ಲಾಸ್ಟಲ್ಲಿ ಅರ್ಧ ಸ್ಪೂನು. ಇಷ್ಟೇ ನಂದು ಸಾಂಬಾರು ಆಗೋಯ್ತು, ರೆಡಿ ಆಯಿತು ಫ್ರೆಂಡ್ಸ್. ಬೇಕಿದ್ದರೆ ಫ್ರೆಂಡ್ಸ್ ಸ್ವಲ್ಪ ಜನ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾರೆ, ನಾನು ಸಾಂಬಾರಿಗೆ ಅಷ್ಟಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟೇ ಇದು ಸಾಂಬಾರು. ಈಜಿನೂ ಆಗುತ್ತೆ, ಬೇಗನೂ ಆಗುತ್ತೆ. ಇದಾದಮೇಲೆ ಫ್ರೆಂಡ್ಸ್ ನಾನು ಪಾತ್ರೆ ಏನು ಜಾಸ್ತಿ ಇಲ್ಲ, ಒಂದು ವಾಶ್ ಮಾಡ್ಕೋಬೇಕು ಫ್ರೆಂಡ್ಸ್. ನಂದು ನಾಳೆಯಿಂದ 4 ಗಂಟೆಗೆ ಎದ್ದೇಳೋದು ಮುಗ್ದೋಯ್ತು. ಯಾಕೆ ಅಂದರೆ ನಂದು ನಾಳೆಯಿಂದ ಸೆಕೆಂಡ್ ಶಿಫ್ಟು. ನಾನು ಸೆಕೆಂಡ್ ಶಿಫ್ಟ್ ಇದ್ದಾಗ 6 ಓ ಕ್ಲಾಕ್ ಎದ್ದೇಳ್ತೀನಿ ಫ್ರೆಂಡ್ಸ್, 4 ಓ ಕ್ಲಾಕ್ ಎದ್ದೇಳಲ್ಲ. ನಾಳೆಯಿಂದ ನಾನು 6 ಗಂಟೆಗೆ ಎದ್ದೇಳ್ತೀನಿ. ಇಷ್ಟು ದಿವಸ ನಾನು ಬೇಗ ಎದ್ದೇಳ್ತಾ ಇದ್ದನಲ್ಲ, ಆದರೆ 6 ಗಂಟೆಗೆ ಎದ್ದೇಳ್ತೀನಿ. ನಮಗೆ ಕೆಲ್ಸಕ್ಕೆ ಹೋಗೋರಿಗೆ ಫ್ರೆಂಡ್ಸ್ ಎದ್ದು ಎದ್ದು ಅಭ್ಯಾಸ ಆಗೈತಲ್ಲ, ಅಷ್ಟು ಬೇಗನೆ ಎಚ್ಚರಾಗೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಸಾಂಬಾರು ಈ ಕನ್ಸಂಪ್ಷನ್ಗೆ ರೆಡಿ ಆಯಿತು. ಬನ್ನಿ ಅದಕ್ಕೆ ಲಿಫ್ಟ್ ಕ್ಲೋಸ್ ಮಾಡೋಣ ಫ್ರೆಂಡ್ಸ್. ನೀವು 2 ವಿಷಲಾದರೂ ಕೂಗಿಸಿ, 1 ವಿಷಲಾದರೂ ಕೂಗಿಸ್ಕೊಳ್ಳಿ. ನಾನಂತೂ ಫ್ರೆಂಡ್ಸ್ ಯಾವಾಗಲೂ 2 ವಿಷಲ್ ಕೂಗಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಇದು ರೆಡಿ ಆಯಿತು. ನಾನು ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ, ಅದು ವಿಷಲ್ ಆಗೋಷ್ಟರಲ್ಲಿ. ನೋಡಿ ಫ್ರೆಂಡ್ಸ್, ಒಂದು ವಿಷಲ್ ಆಗೋಯ್ತು. ನೋಡಿ ಫ್ರೆಂಡ್ಸ್, 2 ವಿಷಲ್ ಆಗೋಯ್ತು. ಸಾಂಬಾರು ಘಮ ಘಮ ಅಂತ ಇದೆ ನೋಡಿರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ರೊಟ್ಟಿ ಹೆಂಚ್ಕಾಯಿತು, ರೊಟ್ಟಿ ಹಾಕೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ನಾನು ಇದರಲ್ಲಿ ತಂದಿದ್ದು ಮಂತ್ರಾಲಯದಲ್ಲಿ ಫ್ರೆಂಡ್ಸ್. ಇದು ಚಿಲ್ಕ್ಸಿರ ಅವರೇ ಬೇಳೆ ಐತಲ್ಲ, ಇದನ್ನು ಯಾರಾದರೂ ಮನೇಲಿ ಸ್ವಲ್ಪ ಈಗ ಮನೇಲಿ ಅಂದರೆ ಫ್ರೆಂಡ್ಸ್ ಟೈಮ್ ಇರುತ್ತಲ್ಲ, ಟೈಮ್ ಇದ್ದರೆ ಅದನ್ನು ಈಗ ನೋಡಿದರೆ ಎಲ್ಲರೂ ಚಿಲುಕಿಸ್ಬಿಟ್ಟು ಒಣಗಿಸಿ ಇಟ್ಕೋತಾರೆ. ಆದರೆ ಫ್ರೆಂಡ್ಸ್, ನಮ್ಗೆ ಆಸೆ ಐತೆ, ಆದರೆ ಟೈಮ್ ಇಲ್ವಲ್ಲ. ಹಂಗಾಗಿ ನಾನು ಅಪರೂಪ ಅದನ್ನು ಕಾಳು ಚಿಲುಕ್ಸೋದು ಯಾವಾಗಾದರೂ. ನನಗೆ ಅಷ್ಟು ಟೈಮ್ ಇರಲ್ವಲ್ಲ ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಗೋದು ನಿಮಗೆ ಗೊತ್ತಿರುತ್ತಲ್ಲ. ನಾನೇ ಇದಕ್ಕೆ ನಾನ್ ಸ್ಟಿಕ್ ಇರೋದು ತರಲಿಲ್ಲ ಫ್ರೆಂಡ್ಸ್, ಇದನ್ನೇ ತಗೊಬಂದೆ. ಇದು ರೊಟ್ಟಿ ಹಾಕೋಕೆ ತುಂಬ ಚೆನ್ನಾಗಿರುತ್ತೆ ಅಂತ ರೊಟ್ಟಿ ಹಂಚು. ಫ್ರೆಂಡ್ಸ್ ನೋಡಿ, ನಾನು ನೀರು ಸರ್ವತ್ತೀನಿ ಇದಕ್ಕೆ, ಎಣ್ಣೆ ಏನು ಸರ್ವಲ್ಲ. ನಾನು 3-4 ಥರ ರೊಟ್ಟಿ ಹಾಕ್ತೀನಿ ಫ್ರೆಂಡ್ಸ್. ಮಸಾಲೆ ರೊಟ್ಟಿ ಹಾಕಿದಾಗ ಬರೀ ಅದಕ್ಕೆ ನೀರು ಸರ್ವಲ್ಲ, ಎಣ್ಣೆನೇ ಸರ್ವೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ನೀರು ಇದಕ್ಕೆ ಎಣ್ಣೆ ಸರ್ವಲ್ಲ, ಬರೀ ರೊಟ್ಟಿ. ಯಾಕೆ ನಾನು ಎಣ್ಣೆದು ಹಾಕ್ತಾಯಿಲ್ಲ ಅಂದರೆ ಫ್ರೆಂಡ್ಸ್, ನನಗೆ ಇವಾಗೆ ಕೆಮ್ಮು ಹುಷಾರಾಯ್ತಾ, ಮತ್ತು ಸಬ್ಬಕ್ಕಿ ಸೊಪ್ಪೇನು ತರಲಿಲ್ಲ ನಾನು. ಈಗ ಫ್ರೆಂಡ್ಸ್ ಉಲ್ಟಾ ಮಾಡಿದ್ದೀನಿ, ಬನ್ನಿ ಬೇಯಲಿ. ಫ್ರೆಂಡ್ಸ್, ನಾನು ಕೈಯಲ್ಲೇ ಈ ಥರ ತಟ್ಟೋದು. ಒಬ್ಬೊಬ್ಬರು ಲತ್ತಣ್ಗೆಲೆ ಅದನ್ನು ಒತ್ತುತ್ತಾರೆ ಫ್ರೆಂಡ್ಸ್. ನಮಗೆ ಹಾಸನ ಕಡೆ ನಿಮಗೆ ಗೊತ್ತಲ್ಲ, ನಮ್ಮೂರ ಕಡೆ ರೊಟ್ಟಿ ಮುದ್ದೆ ಯಾವುದಾದ್ರೂ ಜಾಸ್ತಿ ಫ್ರೆಂಡ್ಸ್ ನಾವು. ಹಂಗಾಗಿ ಫ್ರೆಂಡ್ಸ್ ನಾನು ಕೈಯಲ್ಲೇ ಹಾಕ್ತೀನಿ. ಆಮೇಲೆ ಫ್ರೆಂಡ್ಸ್ ಇನ್ನೊಬ್ಬರು ಲತ್ತೋಡು ಬರುತ್ತಲ್ಲ ಚಪಾತಿ ಅರೆದು, ಅದರಲ್ಲಿ ಅರೀತಾರೆ. ನಾನು ಫ್ರೆಂಡ್ಸ್ ಅದು ಒಂದು 10 ರೊಟ್ಟಿ ಆಗಿರ್ಬೋದು, 20 ರೊಟ್ಟಿ ಆಗಿರ್ಬೋದು, ನಮಗೆ ಅಭ್ಯಾಸ ಆಗಿದೆ. ನೋಡಿ, ನಾನು ಕೈಯಲ್ಲೇ ಹಾಕೋದು ರೊಟ್ಟಿನ ಯಾವಾಗಾದರೂ ಅಷ್ಟೇ ಫ್ರೆಂಡ್ಸ್. ನಾವು ಮನೆ ಕೆಲ್ಸಕ್ಕೆ ಅಲ್ಲಿ ನಮಗೆ ಗದ್ದೆ ಹತ್ರ ಕೆಲ್ಸಕ್ಕೆ ಬಂದಾಗಲೂ ಅಷ್ಟೇ ಫ್ರೆಂಡ್ಸ್, ನಾವು ಎಷ್ಟು ಜನ ಆಳು ಬರಲಿ. ಆದರೆ ಫ್ರೆಂಡ್ಸ್ ನಮ್ಮ ಕಡೆ ಅಕ್ಕಿನೇ ಜಾಸ್ತಿ, ಭತ್ತ ಬೆಳೆಯೋದು, ರಾಗಿ ಅಷ್ಟು ಬೆಳೆಯಲ್ಲ, ಅದು ಗದ್ದೆ ಹೊಲ ಇಲ್ಲ. ಹಂಗಾಗಿ ಫ್ರೆಂಡ್ಸ್ ನಾವು ಎಷ್ಟು ಜನ ಆಳು ಬರಲಿ ರೊಟ್ಟಿನ ನಾವು. ಆಮೇಲೆ ಫ್ರೆಂಡ್ಸ್ ಇನ್ನೊಂದೇನು ಗೊತ್ತಾ, ಇವಾಗ ಗ್ಯಾಸ್ ಎಲ್ಲ ಬಂದಿದೆ. ನಾವು ಚಿಕ್ಕವರಿದ್ದಾಗ ನಮ್ಮ ಅಮ್ಮ ಅವರೆಲ್ಲರೂ ಫ್ರೆಂಡ್ಸ್ ಒಲೆಯಲ್ಲೇ ರೊಟ್ಟಿ ಮಾಡ್ತಾಯಿದ್ದಿದ್ದು. ಇವಾಗ ಗ್ಯಾಸ್ ಬಂದಿದೆ ಫ್ರೆಂಡ್ಸ್. ಹಂಗಾಗಿ ಒಲೆಯಲ್ಲಿ ರೊಟ್ಟಿ ಎಷ್ಟು ಚೆನ್ನಾಗಿ ಬೇಯುತ್ತೆ ಗೊತ್ತಾ. ನೀವು ಬೇಕಿದ್ದರೆ ಪರೀಕ್ಷೆ ಮಾಡಿ, ಯಾರಾದರೂ ಒಲೆ ಇದ್ದರೆ. ಹೆಂಗೆ ಅಂದರೆ ಫ್ರೆಂಡ್ಸ್, ಇದನ್ನು ಮಾಮೂಲಿ ಈ ರೀತಿ ಬೇಯಿಸ್ಬಿಟ್ಟು ಮತ್ತೆ ಒಲೆಯಲ್ಲಿ ಕೆಂಡ ಬರುತ್ತೆ ನಿಮಗೆ ಗೊತ್ತಾ, ಇಜ್ಲು ಥರ, ಅದರಲ್ಲಿ ರೊಟ್ಟಿ ಹಾಕಿದ್ರೆ ಫ್ರೆಂಡ್ಸ್ ರೊಟ್ಟಿ ಎಷ್ಟು ಚೆನ್ನಾಗಿ ಊದುತ್ತೆ ಗೊತ್ತಾ. ಆ ರೊಟ್ಟಿ ತಿನ್ನೋಕ್ಕೆ ಒಂಥರ ಚೆನ್ನಾಗಿರುತ್ತೆ, ಇದೂ ಚೆನ್ನಾಗಿರುತ್ತೆ. ಆದರೆ ಫ್ರೆಂಡ್ಸ್ ಒಲೆಯಲ್ಲಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಅಮ್ಮವರೆಲ್ಲ ರೊಟ್ಟಿ ಮಾಡ್ತಾರೆ, ಅದು ಇಷ್ಟೆತ್ರ ಊದ್ಬಿಡುತ್ತೆ ರೊಟ್ಟಿ, ಅಕ್ಕಿ ರೊಟ್ಟಿ ಆ ಕೆಂಡಕ್ಕೆ ಹಾಕಿದಾಗ ಒಲೆಯಲ್ಲಿ. ಆದರೆ ಫ್ರೆಂಡ್ಸ್ ಊರ ಕಡೆ ಇವಾಗಲೂ ಒಂದು ಒಲೆನೂ ಇರುತ್ತೆ, ಸಿಲಿಂಡ್ರು ಗ್ಯಾಸು ಇರುತ್ತೆ. ಈಗ ಅಷ್ಟು ಒಲೆಯಲ್ಲಿ ಅಡುಗೆ ಮಾಡೋರು ಅಪರೂಪ, ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ಫ್ರೆಂಡ್ಸ್ ನೋಡಿ, ಈಗ ನಾನು ಇವಾಗ ಸಾಯಂಕಾಲ ಮಾಡ್ತಾಯಿದ್ದೀನಿ. ಯಾಕೆ ಗೊತ್ತಾ, ಬೆಳಗ್ಗೆಯಿಂದ ಮಧ್ಯಾಹ್ನನೂ ನಾನು ಪಲಾವೇ ತಿಂದೆ, ಮಾರ್ನಿಂಗು ಪಲಾವೇ ತಿಂದೆ. ಅದಕ್ಕೆ ಫ್ರೆಂಡ್ಸ್ ಈಗ ಯಾಕೋ ನನಗೆ ಮುದ್ದೆ ಅನ್ನ ತಿನ್ನೋಕ್ಕೆ ಬೇಜಾರಾಗಿ ಈಗ ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಎಲ್ಲರೂ ರೊಟ್ಟಿ ತಿಂತಾರೆ, ಮುದ್ದೆ ಊಟ ಮಾಡ್ತಾರೆ, ಯಾವುದೂ ಅದು ತಿನ್ನಲ್ಲ ಇದು ತಿನ್ನಲ್ಲ ಅನ್ನಲ್ಲ. ರಾಗಿ ರೊಟ್ಟಿ ಆಗಿರ್ಬೋದು, ರಾಗಿ ಮುದ್ದೆ ಆಗಿರ್ಬೋದು, ನಾವು ಅಷ್ಟೇ ಫ್ರೆಂಡ್ಸ್, ನಾನು ಅಷ್ಟೇ, ಯಾವುದೇ ಊಟ ತಿಂಡೀಲಿ ನಾನು ಜಂಬ ಆಡಲ್ಲ, ತಿಂತೀನಿ. ಆಮೇಲೆ ಫ್ರೆಂಡ್ಸ್ ಈಗ ಸಾಂಬಾರು ಆಗಿದೆ, ಈಗ ರೊಟ್ಟಿ ಆಯಿತು.
ನಾನೇನು ಇವಾಗ ಬಟ್ಟೆ ಒಗಿಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಬೆಳಗ್ಗೆಗೆ ಒಗಿತೀನಿ, ನಾನು ಹೇಳೋದು ಲೇಟ್ ಅಲ್ವಾ, ಹಂಗಾಗಿ. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದೇನೋ ಗೊತ್ತಾ ಫ್ರೆಂಡ್ಸ್, ನನಗೆ ಈ ಥರ ಕೆಮ್ಮಾದಾಗಿಂದ ನಾನು ಸ್ಟೀಮ್ ತಗೊಳ್ಳೋದನ್ನ ಮರ್ತೇ ಇಲ್ಲ. ಯಾಕೆ ಗೊತ್ತಾ, ಗ್ರೀನ್ ಕಲರ್ ಟ್ಯಾಬ್ಲೆಟ್ ಬರುತ್ತೆ ಮೆಡಿಕಲಲ್ಲಿ, ಅದನ್ನು ತಂದು ಇಟ್ಕೊಂಡಿದ್ದೀನಿ. ಯಾವಾಗಾದರೂ ಫ್ರೆಂಡ್ಸ್ ನಾನು ಮಲ್ಕೊಳ್ಳೋದು ಮುಂಚೆ ಇದೆಲ್ಲ ಆದಮೇಲೆ ಏನು ಮಾಡ್ತೀನಿ, ನೀರನ್ನ ಕುದಿಸಿ ಇಟ್ಟಿದ್ದೀನಿ. ಕುದಿಸ್ಬಿಟ್ಟು ಬೆಡ್ಶೀಟ್ ಆಗಲಿ ಬ್ಲ್ಯಾಂಕೆಟ್ ಆಗಲಿ ತಗೊಂಡು ಫ್ರೆಂಡ್ಸ್ ನಾನೇನು ಮಾಡ್ತೀನಿ, ಸ್ಟೀಮ್ ತಗೊಂಡೇ ಮಲ್ಕೋತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ರೊಟ್ಟಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ. ಇದು ಪ್ಲೈನು ಫ್ರೆಂಡ್ಸ್. ನಾನು ಮಸಾಲೆ ರೊಟ್ಟಿ ಎಲ್ಲ ಹಾಕ್ತೀನಲ್ಲ, ಆವಾಗ ಅದಕ್ಕೆ ಮಸಾಲೆ ಹಾಕ್ಬಿಟ್ಟು ಹಾಕ್ತೀನಿ. ಅದಕ್ಕೇನು ಫ್ರೆಂಡ್ಸ್ ನಾವು ಚಟ್ನಿ ಮಾಡ್ಕೊಳ್ಳೋ ಹಾಗೆ ಇಲ್ಲ, ಹಾಗೆ ತಿನ್ಬೋದು ಫ್ರೆಂಡ್ಸ್. ನಾನು ಗೋವಾಕ್ಕೆ ಹೋಗಿದ್ನಲ್ಲ, ಗೋವಾಕ್ಕಲ್ಲ ಊಟಿಗೆ ಹೋಗಿದ್ವಲ್ಲ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ, ಆವಾಗ ನಾನು ಮಸಾಲೆ ರೊಟ್ಟಿ ಮಾಡ್ಕೊಂಡೋಗಿದ್ದೆ. ಅಲ್ಲಿ ಊಟ ಚೆನ್ನಾಗಿತ್ತು. ಆವಾಗ ನಾವೊಂದು 2 ದಿವಸ ಅದನ್ನೇ ತಿನ್ಕೊಂಡಿದ್ದೀವಿ ಫ್ರೆಂಡ್ಸ್, ಇಲ್ಲಿಂದ ತಗೊಂಡೋಗಿದ್ವಲ್ಲ ರೊಟ್ಟಿ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲರೂ ಫ್ರೆಂಡ್ಸ್ ಫ್ರೂಟು, ಬಿಸ್ಕೆಟ್ಗಳು ಎಷ್ಟೊಂದು ತಿಂಡಿ ನಾವು ವಾಪಸ್ ತಂದಿದ್ದೀವಿ 3 ಜನನೂ, ನಾವೆಲ್ಲರೂ ತಗೊಂಡೋಗಿದ್ದು. ಹಂಗಾಗಿ ನಾವು ಅಲ್ಲೂ ಊಟ ತಿಂಡಿ ಹೋಟ್ಲಲ್ಲಿ ನಾವು ರೂಮ್ ಮಾಡಿದ್ವಲ್ಲ, ಅದರಲ್ಲೂ ಚೆನ್ನಾಗಿ ಊಟ ತಿಂಡಿ ಇತ್ತು, ಅಲ್ಲೂ ಮಾಡಿದ್ವಿ. ನಾವು ಸ್ವಲ್ಪ ಸೈಡ್ ಇಷ್ಟಾಗಿ ತಿಂಡಿಗಳೆಲ್ಲ ತಗೊಂಡೋಗಿದ್ವಲ್ಲ, ಅದನ್ನು ಎಷ್ಟೊಂದು ನಾವು ರಿಟರ್ನ್ ತಗೊಂಡು ಬಂದ್ವಿ. ಹಂಗಾಗಿ ಫ್ರೆಂಡ್ಸ್ ನೋಡಿದ್ರೆ ರೊಟ್ಟಿ ನಾನು ಇದೇ ಥರ ಫ್ರೆಂಡ್ಸ್ ಹಾಕೋದು. ಒಲೆಯಲ್ಲಿ ಹಾಕಿದ್ರೆ ಏನಂದರೆ ಅದು ಸ್ವಲ್ಪ ನಾನು ಹೇಳಿದ್ನಲ್ಲ ನಿಮ್ಗೆ ಆವಾಗಲೇ, ಅದೊಂಥರ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ. ಇವಾಗ ಫ್ರೆಂಡ್ಸ್ ರೊಟ್ಟಿ ಬೇಯಿತು. ಇದು ಎಣ್ಣೆ ಹಾಕಿ ಬೇಯಿಸಲ್ಲ, ಅದಕ್ಕೆ ನಾನು ಫ್ರೆಂಡ್ಸ್ ಈ ಥರ ರೊಟ್ಟಿ ಏನು ತಗೊಳ್ಳೋದು ಯಾಕೆ ಅಂದರೆ ರೊಟ್ಟಿ ಇದ್ರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ರೊಟ್ಟಿ ಎಲ್ಲ ಕಡೆ ಬೇಯ್ತು. ಇವಾಗ ಆ ರೊಟ್ಟಿ ಬೇಯ್ದಾಯ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಥರ ಕೈಯಲ್ಲೇ ತಟ್ಟೋದು ನಾನು, ಈ ಥರ ಹಾಕೋದು. ನಮ್ಮ ಕಡೆ ಜಾಸ್ತಿ ರೊಟ್ಟಿನೇ ಫ್ರೆಂಡ್ಸ್, ನಾನು ಆವಾಗವಾಗ ರೊಟ್ಟಿ ಮಾಡ್ತಾಯಿರ್ತೀನಿ. ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ ಆಯಿತು. ಇಷ್ಟು ಗಟ್ಟಿ ಬಂದಿದೆ ನೋಡಿದ್ರಾ? ಮನೆಯಲ್ಲಿರೋ ನಿಮಗೆ ಇದು ಸಾಂಬಾರಿಗೂ ಆಗುತ್ತೆ, ರೈಸ್ಗೂ ಆಗುತ್ತೆ, ರೊಟ್ಟಿಗೂ ಆಗುತ್ತೆ ಫ್ರೆಂಡ್ಸ್. ನಾನೀಗ ಅದೇ ಥರ ಮಾಡಿರೋದು. ತೋರಿಸ್ತೀನಿ ಬನ್ನಿ ಇವಾಗ ನಿಮಗೆ ಸರ್ವ್ ಮಾಡಿ. ನೋಡಿ ಫ್ರೆಂಡ್ಸ್, ನೋಡಿದ್ರೆ ಫ್ರೆಂಡ್ಸ್, ರೊಟ್ಟಿ ಮತ್ತು ಸಾಂಬಾರು ರೆಡಿ ಆಯಿತು. ಕಾಣಿಸ್ತಾ ಇದೆಯಾ? ಸಾಂಬಾರು, ರೊಟ್ಟಿ, ಅಕ್ಕಿ ರೊಟ್ಟಿ. ಓಕೆ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.